ಹಾಯ್, ನಮಸ್ಕಾರ ಮಾತೆರೆಗ್ಲ. ಇನಿ ಫ್ರೈಡೆ, ಅಂಚ ಕಾಂಡೆ ಕಾಂಡೆ ಲಕ್ಕೊಂದು ಟೆಂಪಲ್ ಪೋಂದುಲ್ಲ. ದಾಯೆ ಪಂಡ ನಮ್ಮ Shivu Babu na ಪಂಡ ಸೂರಜಣ್ಣನ ಮಗನ ಇನಿ ವನಸ್ ಕೊರ್ಪಿನ ಪಂಡ ಅನ್ನ ಪ್ರಸಾದ ಕೊರ್ಪಿನ ಪೂಜೆ ಉಂಡು. ಅಂಚ ಪೂರ ಪಿದಾಡ್ ಪೋಂದುಲ್ಲ. ಪೋನಾಗ ಅಂಚನೆ ಅಕ್ಕನ ವಂಶದಿಯನ್ ಪಿಕ್ ಮಲ್ಪರುಂಡು. ಅಂಚ ಆಲ್ರೆಡಿ ಲೇಟ್ ಅಂಡ್ ಪೋಂದುಲ್ಲ. ಅತೆ ಸಾಯಿ ಆಂಗ್ರಿ ಬರ್ಡ್. ಯಾನಿನಿ ಇಂದು ಸಾರಿ ತೂತುದ, ಇಂದು ನ್ಯೂ ಸಾರಿ. ಅಂಡ ಬ್ಲೌಸ್ ಮಾತ್ರ ಓಲ್ಡ್ ಮ್ಯಾಚ್ ಮಲ್ತಿನ. ಐಕ್ ನೇತ ಬ್ಲೌಸ್ ಸ್ಟಿಚ್ ಮಲ್ಪದ ಜಿನನಲ್ಲ. ಅಂಡ ಇಂದು ಒಂತೆ ಸಾರಿ ತುತ್ತರೆ ಚೂರು ಬಂಗ ಓಕೆ ಪಂಡ ಒಂಥರ ಕಾಟನ್ ಮಿಕ್ಸ್ ಅಂಚ ಶೋಕುಂಡು ಮಾತ್ರ ಕಲರ್. ಅಂಚ ಅಂಚ ಪೋಂದುಲ್ಲ. ಅಂಚನೆ ಶಿವ್ ಬೇಬಿನ ಒಂಜಿ ಎಲ್ಲಿಯ ಹಾಫ್ ಬರ್ತ್ಡೇ ಸೆಲೆಬ್ರೇಷನ್ ಉಂಡು. ಮಸ್ತ್ ಕಿನ್ಯ ಮಟ್ಟಡ್ ಕೇಕ್ ಕಟ್ ಮಲ್ಪುಗ ಅಂದ್. ಅಂಚ ಪೂಜೆ ಅದು ಶಕುನಡೆ ಪೋಪಿನ ಪ್ಲಾನ್ ಉಂಡು. ಸಾಯಿ ಸಾಯಿ ಸ್ಕೂಲುಗಾಂಡ ಏತ್ ಡ್ರಾಮಾ ಒಪ್ಪುಂಡು. ಇತ್ತೆ ಮನೀ ಪಂದೆ ಉಲ್ಲೇರು. ಎಂಕಲ್ ಟೆಂಪಲ್ ಬತ್ತ ಪೂಜೆ ಇತ್ತಿನಕಲ್ ನಾನಲ್ಲ ರೀಚ್ ಆತು ಚೇರ್ ಎಂಕಲ್ ಬೈದ.
जस्ट ये टच करके, पहले ये टच करके, ये उंगली टच करके और ये टच करके।
ಶಿವು ಉಲ್ಲೇರು, ಶಿವು ಉಲ್ಲೇರು, ಶಿವು ಶಿವ ಬಾಬಾ ಈರ್ ಈರ್ ಶಿವ ಬಾಬಾನೆ ಉಂಡೆ.
ಎಂಕಲ್ ದೇವಸ್ಥಾನದ ಪೂರ ಪಿದೈ ಬತ್ತ. ಎಂಕಲ್ನ ಸ್ತುತಿನ ಚೈನ್ ದಕ್ಕದು ಪೋತೀನಿ. ಎಂಕಲ್ ಇಡೀ ಒಂಜಿ ಮೂಜಿ ನಾಲ್ ರೌಂಡ್ ಬತ್ತ ನಾಡ್ರೆ. ಲಾಸ್ಟ್ಗ್ ಏನ್ ಪಂಡೆ ಅಜ್ಜ ತಿಕ್ಕಡು ಬಯ್ಯದುಲ್ಲ ದಾದಂಡಲ ದೀಕ ಇರೆಗಂದು. ಲಾಸ್ಟ್ಗ್ ತಿಕ್ಕಂಡು ದಾದಾತನ್ ಪಂಡ ಕಟ್ಟಾತುಂಡು ಏನ ಅದೇ ಇಂದ ಹಿಡ್ದು ಮಿಡಲ್ ಡೇ ಕಟ್ಟಾತಂಡ.
ಹಾ, ಆಯ್ತು, ಮಿಡಿಲ್ ಕಟ್ಟದು ನಾವು.
ಅಜ್ಜ ಒಲ್ಲೇರ್, ಅಜ್ಜ ಗಲ್ಫುಡ್ಲ ಒಲ್ಲೇರ್ ನಮ್ಮ. ಅಂಚ ಮಸ್ತ್ ಖುಷಿ ಅಂಡ್. ಅಂಚ ಪಿರ ದೇವಸ್ಥಾನದ ಉಲಾಯಿ ಪೋಯೆರ್. ಅಕ್ಲ್ ಪಂಡೇರು ತುಪ್ಪದ ದೀಪ ಪಡ್ಲೆ ಅಂದ. ಅಂಚ ತಿಕ್ಕಿನ ಲೆಕ್ಕಡ್ ಎಜ್ಜನ ಇನಿ ಬೇಜಾರಾತು. ಎಡ್ಡೆ ದಿನ ತುಲ್ಲ ಎಡ್ಡೆ ದಿನ ತಾನಿ.
ಹಾ,
ಅಂಚ ಎನ್ನ ಲಕ್ಕನಲ್ಲ ಸಾರಿ ಅಂದ ಪೂರ ನಾಡುನೊಂದು ಲೆಕ್ಕ.
ಫೈನಲಿ ತಿಕ್ಕನ್. ನೈಸ್.
ಪಾಪ ಅಕ್ಕಲ್ಲ ಟೆಂಪಲ್ ಅಕ್ಕಲ್ಲ ಪಾಪ ನಾಡೊಂದುತ್ತೇರು.
ಹಾ, ಪಾಪ ಪೂರಕ್ಲ ನಾಡೊಂದಿತ್ತು. ಹಾ,
Very nice. ಎಂಕಲ್ನ ಸಾರಿ, ಅಕ್ಕನ ಸಾರಿ ಆರ್ ಪ್ರೋ ಸಾರಿ, ನಮ್ಮ ಪುರ ಪ್ರೋ ಇಜ್ಜ. ಚಳಿ ಉಂಡು ಎಂಕಲ್ ಪಿದಾಯಿ ಕಾತೊಂದುಲ್ಲ. ಹೂ ನಡ್ಗೊಂದುಂಡು. ಆ ಬ್ಯಾಕ್ ಕನಪುರ. ಎಂಕ್ ಒಂಜಿ ಪಂಡ್ರೆ ಮರತ್ ಪೋಂಡು. ಎಂಕಲ್ ಉಲೈ ಪೋನಾಗ ಸ್ತುತಿನ ನೆಕ್ಕಡಿಂದು ಚೈನ್ ತೂದು ರಡ್ಡ್ ಜನ ತಮಿಳ್ಡ ಓ ಲ್ಯಾಂಗ್ವೇಜ್ ಅದೇ ಮಲಯಾಳಿಯ ತಮಿಳ್ಡ ಆ ಬಾರಿ ಶೋಕುಂಡ ಬಾಲೆ ಪಾರ್ದಿನ ಚೈನ್ ಪನ್ನಿ ಮರ್ರೆ.
ಹ್ಮ್, ಮಲಯಾಳಿದಾಗ್ಲ ದೃಷ್ಟಿ ತಾಗದ.
ದೃಷ್ಟಿ ಅಂದ ದೃಷ್ಟಿ ಭಯಂಕರ ಸ್ಟ್ರಾಂಗ್ ಉಂಡು. ಉಲೈ ಪೋದು ಪಿದೈ ಬನ್ನಾಗ ಇಂಚ ಆತಂಡ. ಯಾನ್ ಶಕ್ಕುಡ ಕುಲ್ದುಪುನ ಪನ್ನಿ ಮಾತ್ರ. ಆ ಸ್ತುತಿನ ಚೈನ್ ತೂದು ರಡ್ಡ್ ಜನ ಪನೊಂದಿತ್ತೆರಂದು ಯಾನ್ ಲಕ್ಕಲ ತೆಲ್ತಾರ್ ಪಂಡಿನೆಕ್. ಅಂಚ ಶಕ್ಕುಡ ಪನ್ನಿ ತೂನಾಗ ಪಿದೈ ಬನ್ನಾಗ ಭಯಂಕರ ಸ್ಟ್ರಾಂಗ್ ಆತಂಡ. ಸೂರಜನ್ನ ಗೊಲ್ಲ ಮಂಡೆ ಇತ್ತೆ ಫುಲ್ ಹಾಳಾತೀನಿ. ದಯಮಂಡ ಒಂಜಾರ್ ದಕ್ಕದು ಪಡ್ದಿರತೆ.
ಚೈನ್ ಕೆಲವು ಬೋದು.
ಆ
ಚೈನ್ ಚೈನ್ ಕೆಲವು ಬೋದು.
ಚೈನ್ ಕೆಲವು ಪೋತುಂಡು ಮೇರೊಂಜಿ ಮಲ್ಲ ದಿಯಾಗ ದಿಯಾಗ ಒಂಜಿ ಗಿಫ್ಟ್ ಆವಡು ದಿಯಾಗ.
ತಿಕ್ಕಿಂದ ದಿಯಾ ತಿಕ್ಕಿಂದ.
ಈ ಮೂಜಿ ಜನ ಓಡೆಲ್ಲ ಒಟ್ಟುಗ್ಲೆ ತುಂದು ಪೋರ್ನೆ ಬಲ್ಲಿ ಮೊಕ್ಲೇನು ಏ ತುಪ್ಪದ್ರ ಪಂಡ ಆಲೊಡ್ತಿ ಮಿನಿ ಹಾರ್ಟ್ ಅಟ್ಯಾಕ್ ಕೊರ್ದು ಮುಡಿಯಲ್ಲ.
ಅಕುಲು ಪೋಯ್ತಿಡು ನಮ್ಮ ಮಕ್ಕಳು ಬೋರೈತಿ.
ಆಕ್ಲೆ ನೋಲಂಡಲ್ಲ ಹಾಸ್ಟೆಲ್ಗೆ ಮಾಡ್ದು ಹುಡ್ಕ. ಅಯ್ಯೋ ರಾಮ.
ಹೆಂಗ್ ಒಂಜಿ
ಏತು ಒನ್ ಹಂಡ್ರೆಡ್ ಉಪ್ಪಪ್ಪ ಅಪ್ಪಪ್ಪ ಅತ್ತಿಯ ಉಪ್ಪು ಅಪ್ಪ ಅಪ್ಪಪ್ಪಗೆ.
ಒನ್ ಹಂಡ್ರೆಡ್ ಅಲ್ಲ ಅಲ್ಲ, ಒಂಜಿ ಸಾಂಗ್ ಮಲ್ಪಲೆ, I am strong.
ಆ ಸಾಂಗ್ ಪಲ್ಲೆ
ನಾವು ಪುರ ಮನ್ಪುಜರ.
ಪಲ್ಲೆ ಪಲ್ಲೆ ಪ್ಲೀಸ್. ಶಿವಗು ಸಾಕಂಡು ಅನಸುಂದು ಆಗ ಕೋಲ್ಡ್ ಆತಂಡು. ಸಿಗ್ಮಾ ಬೋಯ್ ಅವು.
ಜೋಶನ ಒಟ್ಟಿಗೆ ಎತ್ತಿಡು.
ಆ, ಇಲ್ಲ ಮಗತ್ ಮಾಡುವ ಈ ಬಚ್ಚ ಪಾಟಿ.
ಆತ ಉಂಡು ಸೌಂಡ್ ಮಲ್ಪು.
ಅಯ್ಯೋ ಮೊಕಲ್ಲ ದೇವರ ಎಂಕ್ ಮಾರ್ಕೆಟ್ ಬೈದಿಲ್ಲ ಕಾತನ್.
ಸೌಂಡ್ ಪ್ರೂಫ್ ಉಂದು ಪೂರ ಥರ್ಮೋಕೋಲ್ ಪೂರ ಪಾಡ್ದು ಸೌಂಡ್ ಪಿದೈ ಬರ.
<laughs>
ಏನ ಬಲೆ I am
ಓ ಓ ದಾದಿ ಆ ಆ.
ಮೊಬೈಲ್. ಐಫೋನ್ ಭಯಂಕರ.
ಚಾಕಿ ಉಂಡೆ, ಚಾಕಿ ಉಂಡೆ, ಚಾಕಿ ಉಂಡೆ. ಎಂಕ್ಲೆಗ್ ಸಂಗೀತದ ಬ್ರೇಕ್ಫಾಸ್ಟ್ ಬತ್ತಂಡು. ಇಡ್ಲಿ ತುಲೆ ಲೌಟ್ ಕೊಡ್ತೀರಿ, ಕ್ಯಾರೆಟ್ ಪೂರ ಮಾಡ್ದು.
ಇಡ್ಲಿ.
ಅವಳು ಫೋಟೋ ಶೂಟ್ ಒಂದುಂಡು, ಕೆಲ ಉಂಡು. ಎಂಕಲ್ ಸೂರಜ್ ಅಣ್ಣನಲ್ತ ಇತ್ತೆ. ಎಂಕಲ್ ಎಂಕಲ ಇಲ್ಲಕ್ ಪೋಂದುಲ್ಲ. ಅಕ್ಕನ ಫಸ್ಟ್ ಡ್ರಾಪ್ ಮಲ್ತದ ಬೊಕ್ಕ ನಾನು ಸೂರಜ್ ಅನ್ನೆ ಡ್ರಾಪ್ ಮಲ್ಪೇರು. ಸಾಗರ್ ಮ್ಯಾಚಿಗೆ ಪೋತೇರು. ಎಂಗಲ ಗಮ್ಮತ್ ಫೋಟೋ ಶೂಟ್ ಆಂಡ್, ಬ್ರೇಕ್ಫಾಸ್ಟ್ ಆಂಡ್. ಏನ ಪೂರ ತಿಂದರ? ಈರ್ದಾದ ತಿಂದರ್ ಸಾಯಿ? ಏನ ಇಡ್ಡಿಯಾ? ಇಡ್ಲಿಯೇ? ಇಡ್ಡಿದಾದ ತೂಪಿನ ಅಂಚ. ಎದುರುಡು ಸೂರಪ್ಪ ಬೊಕ್ಕ ಅಕ್ಕ ಉಲ್ಲೇರ್. ಅಜ್ಜೆರ್ ಅಜ್ಜೆರ್ ಎಂಕಲ್ನ. ಅವ ಓ ನಮ್ಮನೆ ಗಾಡಿ.
ದಾದನ ಎನ್ನಿ.
ಆ ಇಂಚಿ ಬರ್ಪಿನ ಇಂಚಿ ಅತ್ತ ರೈಟ್ ಲೆಫ್ಟ್ ಕನ್ಫ್ಯೂಸ್ ಅಂಡ. ಸಾಯಿಗ್ ಟಾಯ್ ತಿಕ್ಕೊಂಡು ಏನವು ಕ್ಲೇಮ್ ಏನ ಇದೆಲ್ಲ ಏನಾ?
ಬ್ರ್ಯಾಂಡ್ ಶಾಪ್ ಅಜೀಬುದ.
Thank you ಬಂಡರೆ ಅಮ್ಮಮ್ಮಗ.
తీసుకోలేప్ప.
Thank you ಬಂಡರೆ. ಏನೋ ಶೋಕುಂಡತೆ ಐಸ್ ಕ್ರೀಮ್ ಮಲ್ಪುನ ಪೂರಯ್ಯ ಸಾಯಿ.
ಈರ್ ಐಸ್ ಕ್ರೀಮ್ ಅನ್ಪಾರೆ.
ಹೆಂಗ್ ಕೊರ್ಪಾರೆ? ಹೆಂಗ್ ಕೊರ್ಪಾರೆ ಐಸ್ ಕ್ರೀಮ್ ಮಲ್ತ? ನನ್ನ ಬುಲ್ಪರ ಇರ್ ದೂರ ಪೂರ ಪೋದು ಬತ್ತರಿ ಪಲ್ನೆ ಅಮ್ಮಮ್ಮಗ.
ಓಡಿ ಪೋಯರ್ ಬಂಗಾರು? ಟಾಟ ಪೋಯಿನೆ. ಓಡಿ ಪೋಯರ್ ಟಾಟ?
ಚಾಮಿ ಅಡ್ಡೆ ಪೋತೀನಿ.
ಸ್ವಾಮಿ ನಡೆ ಪೋಯಿನೆ. ದಾದ ಮಂತಾರ ಸ್ವಾಮಿನವಳು?
ಚಾಮಿ.
ದಾದ ಮಂತಾರು?
ಚಾಮಿ.
ಅಫ್ಕೋರ್ಸ್ ಚಾಮಿ ಮಂದಿನತೆ.
ಅತ್ತು ಬಾಬುಗು ವನಸ್ ಕೊರ್ಜರೆ ಅವಳು ಬೇಬಿಗ್.
ಕೊತ್ತುನ.
ಶಿವ್ ಬೇಬಿಗ್.
ಕೊತ್ತುನ.
ಕೊರ್ತುಂಡೆ.
ಉಲ್ಲ ಏನು ತುಕ್ಕ ತುಪ್ಪ.
ಅವು ಚೇಂಜ್ ಮಾಡ್ಬೈತೆ ಮಿಸ್ ಮನ್ಪೊಡ್ಚಿ.
ಓ ಸಾಯಿ.
ಇತ್ತಡೆ ಪೊಡ್ಚಿ ಬೊಕ್ಕ ವನಸಾದ್ ವನಸಾದ್ ಮಮ್ಮ ಮನ್.
ಒನಸಾದು ಚಿಕ್ಕ ಫಿಕ್ಸ್ ಮಂತ್ ಕೊರ್ಪೇರು. ಓಕೆ, ಆ ಜಸ್ಟ್ ಟೂ ಪೇರಾರ್.
ಅದು
ಓಕೆ,
ಹ್ಞೂ ನೀ ಮೂಲುಂಡು ಮೂಲ್ತುಲೆ ಪಿದಾಯಿಡು.
ನೈಸ್.
ಫೋನ್ ಒಂದು.
ದಾದ ಬೋಡು?
ಫೋನ್.
ಫೋನ್
ದಾದ?
ಫೋನ್ಗೆ
ಫೋನ್ ಆಯ್ತಲ್ಲ ಅಲ್ಲ ಮೂಲು ಉಂಡತ.
ಏನು?
ಐಸ್ ಕ್ರೀಮ್ ಪಾಡ್ದು ಕೊರ್ರ.
ಒಂದು ಒಂದು ದಾದ ಪೈಪ.
ನೀನು
ಪೈಪ್ ಹೋಯ್ತಾ?
ಅವು ತೂಲೆ. ನೆ ಮೂಲು ನೆ ಮೂಲು ತೂಲೆ ಇಂಚದೆ ಐಸ್ ಕ್ರೀಮ್ ಪಾಡ್ದು ಪೂರ.
ಕಪ್ ಮೋಲ್ಡ್ ಪೂರ ಉಂಡಾಯ್ತ. ಇರ್ಂಡ ಇರಡ ಓಲ್ಡ್ ಕಂದೇನಿತ್ತು ಸೇಮ್ ಅಂಚೆನೆ. ಅಮ್ಮಮ್ಮ ಓಲ್ಡ್ ಕಂದಿರತ್ತೆ. ಓಲ್ಡ್ the box ಉಂಟು ಕನಲೆ ತುಕೆ ಅಲ್ಲೇ ತಿರ್ತ ತೋಜಲೆ.
ನೆಟ್ ಇಂಚ.
ಓ, ಇಂದು ಫಸ್ಟ್ the ಇನ್ನೇನು ಪೂರ ಹಾಲ್ ಮಂತದ ಆತಂಡೆ.
ಅವು ಹೊರ ಓಪನ್ ಮಂತ್ರ ಗಟ್ಟಿ ಅಣಬಕ ಗಟ್ಟಿ.
ಅವು ಕ್ಲೇ ಆತೆ.
ದಾದ?
ಸರ್, ನಂಬರ್ ಕಾರ್ದು ಡೀಟೇಲ್ಸ್ ಬೇಕಾಗಿತ್ತು, ಯಾರನ್ನು ಕೇಳಬೇಕಾಗಿತ್ತು?
ಐಸ್ ಕ್ರೀಮ್ ಅವನುಂಡು. ಓ
ಒಂದು ಬಾವ.
ಓ ಐಸ್ ಕ್ರೀಮ್.
ನಮ್ಮ ಫೈಮ್ ಅನ್ಪುನಲ್ಲ.
ಏನ ಫ್ರೈ ಮಲ್ಪುನ್?
ಫೈಮ್.
ಏನ ಸಾಯೋ?
ದೂದಸ್.
ಏನ?
ದೂದಸ್.
ಅವು ದೂದಲ್ಸ್. ಏನವು?
ದೂದಸ್.
ಹಾ, ದೂದಲ್ಸ್. ಇನ್ನು ಇನ್ನು ದೂದಲ್ಸ್.
ದೋದೆ ಸೆಟ್ ಫೈಮ್.
ತುಪ್ಪ ಐಸ್ ಕ್ರೀಮಾ?
ಮುದ್ದೆ ಉಂಟು ಅಂದು.
ದೋದೆಸ್ ಬಾಳೆ.
ಆ.
ಫ್ರೆಂಚ್ ಫ್ರೈ ಒಂದು, ಫ್ರೆಂಚ್ ಫ್ರೈ ಒಂದು ದೋದೆ.
ಇಂದು ದೂದಲ್ಸ್. ಅವು ನೂಡಲ್ಸ್ ಯಾ ದೂದಲ್ಸ್ ಅತ್.
ಅಮ್ಮಮ್ಮ ದೋದೆ ಸೋಡಾ.
ಹ್ಮ್.
ಸಾಸಸ್ ಉಂಟಾಯ್ತು.
ದೂದಲ್ಸ್ ಬರ್ತುಂಡು.
ಬಗ್ಗು ಇಂಚ ಮನ್ಪುನ ಇಂಚ. ಅಮ್ಮಮ್ಮ ಬಗ್ಗು ಅಪ್ಪನಾಯ್ತು ನಿಜ.
ಅಲ್ಲಿ ದೂದಲ್ಸ್ ಬರ್ತುಂಡು.
ಏನ ದೂದಲ್ಸ್ ಮನ್ಪುಲೆ, ನೂಡಲ್ಸ್ ಮನ್ಪುಲೆ. ಎಂಕಲ್ ಮಲ್ಬಾರ್ ಬತ್ತ ಎನ್ನ ಅಮ್ಮನ ಶಾಪಿಂಗ್ ಉಂಡುಗೆ.
ಶೋಕೊಂಡು ಎಂಕಲ್ನ ಮಲಬಾರ್ ಗೋಲ್ಡ್ ಒಂಜಿ ಚಾಯ್ಸ್ ಮಲ್ತದಾಂಡ ಎಂಕಲ್ನ ಮೇಡಮ್ಗ್. ಅಂಚೆತ್ತೆ ಶವರ್ಮಾಗೆ ತೊಂದ್ರೆ ಬತ್ತ. ಏನಾಗೆ ತೊಂದ್ರೆ ಸಾಯಿ ಸಾಯಿ ಒಂಜಿ ಏನನ ಫಿಶ್ ಲಕ್ಕ ಏನೋ ಏನೋ ಏನ ಪನ್ಪಿನ ಶೋ ಪೀಸ್ ಅವು ದಾದನ ಗೆತೊಂದೆ ವೇಸ್ಟ್ ಟಾಯ್ದಲ್ಲ ಟಾಯ್ ಬೋರ್ಡ್ ಪನ್ನೆ ಮೊಕುಲು ಪಿದೈಲೆ ತೊಂಪೋಯಿನಿ ಅಲ್ಪನೆ ಬರಿಟ್.
ಫಿಶ್ ಫಿಶ್ ಲಕ್ಕ. ಫಿಶ್.
ಆಯ್ ಅಮ್ಮಗ್ ಶೋಕ್ ಐನ್ ದಿನರ್ದ ಟ್ಯಾಕ್ಸ್. ಅಂಚ ಎಂಕಲ್ ಎಂಕಲ್ನ ಶವರ್ಮಾ ಕಾತೊಂದುಲ್ಲ. ಇನಿ ಚಳಿ ಕಮ್ಮಿ ಉಂಡ ಜಾಸ್ತಿ ಉಂಡ? ಆಮ ಚಳಿ ಕಮ್ಮಿ ಉಂಡ ಜಾಸ್ತಿ ಉಂಡ? ಹೆಂಗೆ ಕಮ್ಮಿ ಇತ್ತಿಲ್ಲಕ್ಕ ಫೀಲ್ ಆಪುಂಡು ಜನ ಮಸ್ತ್ ಚಳಿ ಆಪುಂಡು. ಅಂಚ ಇನಿ ಫುಲ್ ಬಿಸಿ.